ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಷಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ಜಗನ್ನಾಥದಾಸರು harikathmruthsara ಅನ್ನುವಂತಹ ಅತ್ಯದ್ಭುತವಾದ ನಿಧಿಯನ್ನ ನಮಗೆಲ್ಲ ಕೊಟ್ಟಿದ್ದಾರೆ. ಆ ಹರಿಕಥಾಮೃತಸಾರದಲ್ಲಿ 28ನೇ ಸಂಧಿ vigneshwara stotra sandhi ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು. ಗಣಪತಿಯ ವೈಶಿಷ್ಟ್ಯತೆ, ಗಣಪತಿಯ ಒಂದು ಮಹಿಮೆ, ಗಣಪತಿಯ ಅತ್ಯದ್ಭುತವಾದ ಕಾರ್ಯಗಳು, ಗಣಪತಿ ನಮ್ಮ ಮೇಲೆ ಮಾಡುವಂತಹ ಅನುಗ್ರಹ, ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೆದಂತಹ ಗಣಪತಿಯ ಗುಣಗಳ ವರ್ಣನೆ ಅದು 28ನೆಯ ಸಂಧಿಯಲ್ಲಿ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಪುಟ್ಟದಾಗಿರುವಂತಹ 21 ಪದ್ಯಗಳಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂತಹ, ವೇದ ಮಂತ್ರಗಳಲ್ಲಿ, ಪುರಾಣ ಇತಿಹಾಸಗಳಲ್ಲಿ ಹೇಳಿರುವಂತಹ ಆ ಗಣಪತಿಯ ಮಹಿಮೆಯನ್ನ ಜಗನ್ನಾಥದಾಸರು ಬಹಳ ವಿಶೇಷವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಗಣಪತಿಯ ಒಂದು ಮಹಾಮಹಿಮೆಯನ್ನ ತಿಳಿದು ಗಣಪತಿಯ ಅಂತರ್ಗತನಾಗಿರುವಂತಹ ವಿಶ್ವಂಭರ ನಾಮಕನಾಗಿರುವಂತಹ ಭಗವಂತನ ಅನುಗ್ರಹವನ್ನ ಪಡೀಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾರದ ಕೇಳುವುದು. ಹರಿಭಕ್ತರು ಅಂತ ಯಾರಿದ್ದಾರೋ ಅವರಿಗೆ ಮಾತ್ರ ರುಚಿ ಹತ್ತುವಂಥದ್ದು ಈ ಭಗವಂತನ ಕಥೆ.
ಈ ಗಣಪತಿ ಅಂತಂತಾರಲ್ಲ, ಅವನು ಯಾರು ಅಂತ ಮೊದಲು ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಮೊದಲನೇ ಪದ್ಯದಲ್ಲಿ ಉತ್ತರ ಹೇಳ್ತಾರೆ. ಶ್ರೀಶನಂಗ್ರಿ ಸರೋಜ ಭೃಂಗ ಮಹೇಶ ಸಂಭವ ಮನ್ಮನದೊಳು ಪ್ರಕಾಶಿಸಲನುದಿನ ಪ್ರಾರ್ಥಿಸುವೆ ಪ್ರೇಮಾತಿಶಯದಿಂದ. ನೀ ಸಲಹು ಸಜ್ಜನರ ವೇದ ವ್ಯಾಸ ಕರುಣಾ ಪಾತ್ರ ಮಹದಾಕಾಶಪತಿ ಕರುಣಾಳು ಕೈಪಿಡಿ ನಮ್ಮನುದ್ಧರಿಸು. ಗಣಪತಿಯ ಒಂದು ಮಹಾಮಹಿಮೆಯನ್ನ ಈ ಪದ್ಯಗಳಲ್ಲಿ ತಿಳಿಸ್ತಾ ಹೋಗ್ತಾರೆ. ಶ್ರೀಶನಂಘ್ರಿ ಸರೋಜ ಭೃಂಗ, ಶ್ರೀಶ ಅಂದ್ರೆ ಭಗವಂತ, ಲಕ್ಷ್ಮೀಪತಿಯಾಗಿರುವಂತಹ ಭಗವಂತನ ಪಾದ ಕಮಲಗಳು ಅನ್ನುವಂತಹ ಆ ಪಾದ ಕಮಲಗಳಲ್ಲಿ ಭೃಂಗನ ಹಾಗೆ ಇರುವಂತಹ ಮಹೇಶ ಸಂಭವ, ರುದ್ರದೇವರ ಮಗನಾಗಿರುವಂಥವನು ಈ ಗಣಪತಿ. ಅದನ್ನು ಚೆನ್ನಾಗಿ ಉಪಾಸನೆಯನ್ನ ಮಾಡಬೇಕು. ಮನಸ್ಸಿಗೆ ಅಭಿಮಾನಿಯಾಗಿರುವಂತಹ ರುದ್ರದೇವರ ಕುವರನಾಗಿರುವಂಥವನು ಈ ಗಣಪತಿ. ಅಷ್ಟೇ ಅಲ್ಲ, ಧ್ಯೇಯ ಪಂಚಮುಖೋ ರುದ್ರಃ, ಐದು ತಲೆ ಉಳ್ಳಂತಹ ಆ ರುದ್ರದೇವರೇನಿದ್ದಾರಲ್ಲ ಲಯಕರ್ತರು, ಅವರ ಮಗನಾಗಿ ಅವತಾರವನ್ನು ಮಾಡಿರುವಂತಹ ಹೇ ಗಣಪತಿ, ಮನ್ಮನದಳು, ಯಾಕೆ ಮನಸ್ಸಿಗೆ ಅಭಿಮಾನಿ ದೇವತೆ ರುದ್ರದೇವರು, ಅವರ ಮಗ ನೀನು, ನನ್ನ ಮನಸ್ಸಿನೊಳು ಪ್ರಕಾಶಿಸಲನುದಿನ ನಿನ್ನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಪ್ರೇಮಾತಿಶಯದಿಂದ ಭಕ್ತಿಯಿಂದ ನಿನ್ನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಾಕೆ ನಿನ್ನನ್ನೇ ಪ್ರಾರ್ಥನೆ ಮಾಡ್ತೀನಿ ಅಂತ ನೀನ್ ಕೇಳಬಹುದು. ಅದಕ್ಕೆ ಉತ್ತರ ಏನು ಅಂದ್ರೆ, ನೀ ಸಲಹು ಸಜ್ಜನರ ವೇದವ್ಯಾಸ ಕರುಣಾ ಪಾತ್ರ. ನಿನ್ನನ್ ಯಾಕೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂದ್ರೆ, ರುದ್ರದೇವರ ಮಗ ಅಂತ ಅಷ್ಟೇ ಅಲ್ಲ, ನಾನು ಪ್ರಾರ್ಥನೆ ಯಾಕೆ ಮಾಡ್ತಾ ಇದ್ದೀನಿ, ವೇದವ್ಯಾಸ ದೇವರ ವಿದ್ಯಾಭಿಮಾನಿಯಾಗಿರುವಂತಹ, ಸರ್ವ ವೇದಗಳಿಂದ ಪ್ರತಿಪಾದ್ಯನಾಗಿರುವಂತಹ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ಅಂತ ಹೇಳದ ಹಾಗೆ ಆ ವೇದವ್ಯಾಸ ದೇವರ ವಿಶೇಷ ಕೃಪಾ ಪಾತ್ರನಾಗಿರುವಂಥವನು. ಮಹಾಭಾರತ ಗ್ರಂಥವನ್ನ ನಾವು ಇತಿಹಾಸದಲ್ಲಿ ಕಾಣ್ತೀವಿ. ಭಗವಂತ ಗಣಪತಿಯಿಂದ ಬರೆಸಿದ್ದಾನಂತೆ. ವಿಶೇಷವಾಗಿ ವೇದವ್ಯಾಸರ ಕರುಣಾಪಾತ್ರನಾಗಿರುವಂತಹ ಹೇ ಗಣಪತಿ, ಮಹದಾಕಾಶಪತಿ, ಆಕಾಶಕ್ಕೆ ಅಭಿಮಾನಿಯಾಗಿರುವಂತಹ ಏ ಗಣಪತಿ, ನನ್ನ ಮೇಲೆ ಅನುಗ್ರಹ ಮಾಡು, ಕರುಣಾಳು ನನ್ನ ಮೇಲೆ ಅನುಗ್ರಹ ಮಾಡು, ನನ್ನನ್ನ ಕೈ ಹಿಡಿದು ನನ್ನ ಉದ್ಧಾರ ಮಾಡು.
ಯಾಕೆ ಅಂದ್ರೆ ಭಗವಂತನ ಸೇವೆಗೆ ಹೋಗಬೇಕಾದ್ರೆ ನಾನು ವಿಘ್ನಗಳು ಬಹಳ ಬರ್ತಾವೆ, ಆ ವಿಘ್ನಗಳನ್ನೆಲ್ಲ ಕಳೆದು ನನಗೆ ಅನುಗ್ರಹವನ್ನ ಮಾಡು. ಭಗವಂತನ ಅನುಗ್ರಹ ನನ್ನ ಮೇಲಾಗಬೇಕು, ಹಾಗೆ ನೀನು ಅನುಗ್ರಹ ಮಾಡು, ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡಿ ಅಂತ ಕೇಳ್ಕೊಂತಾರೆ ಮೊದಲನೇ ಪದ್ಯದಲ್ಲಿ. ಇನ್ನು ಅವನ ರೂಪ ಹೇಗಿದೆ ಅಂತ ಎರಡನೇ ಪದ್ಯದಲ್ಲಿ ಹೇಳ್ತಾರೆ. ಏಕದಂತ ಇಭೇಂದ್ರ ಮುಖ ಚಾಮೀರಕೃತ ಭೂಷಣಾಂಗ ಕೃಪಾಕಟಾಕ್ಷದಿ ನೋಡು ವಿಜ್ಞಾಪಿಸುವೆ ತಿಳಿದೆಂದು ನೋಕನೀಯನ ತುತಿಸಲಿಪ್ಪ ವಿವೇಕಿಗಳ ಸಹವಾಸ ಸುಖಗಳ ನೀ ಕರುಣಿಸೆಮಗೆ ಸಂತತ ಪರಮ ಕರುಣದಲ್ಲಿ. ಏಕದಂತ ಇಭೇಂದ್ರ ಮುಖ, ಇಭ ಅಂದ್ರೆ ಆನೆ, ಆನೆಯ ಮುಖವುಳ್ಳಂಥವನು ಗಣಪತಿ. ವಿಶ್ವಂಭರ ನಾಮಕನಾಗಿರುವಂತಹ ಭಗವಂತನ ಉಪಾಸನೆಯನ್ನ ಮಾಡಿ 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 ಗಣಪತಿ ಆ ಮುಖವನ್ನ ಪಡೆದಿದ್ದಾನೆ. ವಿಶ್ವನಾಮಕನಾಗಿರುವಂತಹ ಭಗವಂತನ ಮೂರ್ತಿಯನ್ನ ಅವನ ಅನುಗ್ರಹದಿಂದ ಇಭೇಂದ್ರ ಮುಖ ಅಂದ್ರೆ ಗಣಪತಿ ಆನೆಯ ಮುಖವುಳ್ಳಂಥವನು, ಏಕದಂತ ಅಂದ್ರೆ ಒಂದೇ ದಂತವುಳ್ಳಂಥವನು, ಚಾಮೀರಕೃತ ಭೂಷಣಾಂಗ ಬಂಗಾರದಿಂದ ಮಾಡಿರುವಂಥ ಆಭರಣಗಳನ್ನ ಧಾರಣೆ ಮಾಡಿದ್ದಾನೆ. ನಿನ್ನಲ್ಲಿ ವಿಜ್ಞಾಪಿಸುವೆ, ವಿಜ್ಞಾಪನೆ ಮಾಡ್ತಾ ಇದ್ದೇವೆ. ಏನು? ನೋಕನೀಯನ, ಬಹಳಷ್ಟು ಜನ ದೇವತೆಗಳಿದ್ದಾರೆ, ಆದರೆ ಸರ್ವೋತ್ತಮನಾಗಿರುವಂತಹ ಭಗವಂತ ಏನಿದ್ದಾನಲ್ಲ ಅವನನ್ನ ಸ್ತುತಿಸುವಂತಹ ಸಜ್ಜನರು ಜ್ಞಾನಿಗಳು ಅಂತ ಯಾರಿದ್ದಾರೋ ಆ ವಿವೇಕಿಗಳು ಅವರ ಸಹವಾಸವ ಸುಖಗಳನ್ನ, ಅಂದ್ರೆ ಯಾವಾಗಲೂ ಸಜ್ಜನರ ಸಹವಾಸವನ್ನ ಮಾಡೋ ಹಾಗೆ ನನಗೆ ಅನುಗ್ರಹವನ್ನ ಮಾಡು. ಪರಮ ಕರುಣದಲ್ಲಿ ನಿನ್ನ ಕೃಪಾ ಕಟಾಕ್ಷದಿಂದ ಸಜ್ಜನರ ಸಹವಾಸ ಸಂತತ, ಯಾವತ್ತೋ ಒಂದ್ ದಿವಸ ಮಾಡೋದಲ್ಲ. ಮಹತ್ಸೇವಾಂ ದ್ವಾರಮಾಹುರ್ವಿಮುಕ್ತೇಹೆ ಭಾಗವತ ಹೇಳ್ತಾ ಇದೆ. ಹಾಗಾಗಿ ಆ ಸಜ್ಜನರ ಸಹವಾಸವನ್ನ ಯಮಗೆ ಸಂತತ ನಿತ್ಯ ನಿರಂತರವಾಗಿ ನೀ ಕರುಣಿಪುದು. ಗಣಪತಿಯನ್ನ ನಾವೇನ್ ಕೇಳಬೇಕು ಗಣಪತಿ ಹಬ್ಬದ ದಿವಸ ಅಂದ್ರೆ ಇದನ್ನ ಕೇಳಬೇಕು. ಜಗನ್ನಾಥ ದಾಸರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಭಗವಂತನ ಅನುಗ್ರಹವನ್ನ ಪಡೆದಂತಹ ಸಜ್ಜನರು, ಜ್ಞಾನಿಗಳು, ಸಾಧು ಸಂತರು ಅಂತ ಯಾರಿದ್ದಾರೋ ಸದಾಚಾರಿಗಳು, ಅವರ ಸಹವಾಸವನ್ನ, ಸಂಘವಾಗಲಿ ಸಾಧು ಸಂಘವಾಗಲಿ ದಾಸರು ಹೇಳಿದ್ದಾರಲ್ಲ, ಹಾಗೆ ಜಗನ್ನಾಥ ದಾಸರು ಅದನ್ನೇ ಮಾತು ಹೇಳ್ತಾ ಇದ್ದಾರೆ. ಆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು, ಸಜ್ಜನರ ಸಾಂಗತ್ಯವನ್ನ ಯಾವಾಗ್ಲೂ ನೀನ್ ಕೊಡು ಅಂತ ಪ್ರಾರ್ಥನೆ ಮಾಡಬೇಕಂತ. ಇನ್ನು ಆ ಗಣಪತಿಯಲ್ಲಿ ಕೇಳಬೇಕು. ವಿಘ್ನರಾಜನೇ ದುರ್ವಿಷಯದೊಳು ಮಗ್ನವಾಗಿಹ ಮನವ ಮಹದೋಷಘ್ನನಂಗ್ರಿ ಸರೋಜ ಯುಗಳದಿ ಭಕ್ತಿಪೂರ್ವಕದಿ ಲಗ್ನವಾಗಲಿ ನಿತ್ಯ ನರಕ ಭಯಾಗ್ನಿಗಳಿಗಾನಂಜೆ ಗುರುವರ ಭಗ್ನಗೈಸನ್ನವ ಗುಣಗಳನ್ನು ಪ್ರತಿ ದಿವಸದಲ್ಲಿ. ಪರಮಾತ್ಮನಲ್ಲಿ ಭಕ್ತಿ ಬರಬೇಕು. ಆ ಭಕ್ತಿ ಬರಬೇಕು ಅಂದ್ರೆ ನಮ್ಮ ಮನಸ್ಸು ಮೊದಲು ಶುದ್ಧ ಆಗಬೇಕು. ಮನಸ್ಸು ಶುದ್ಧ ಆಗಬೇಕು ಅಂದ್ರೆ, ಭಗವಂತನ ಅನುಗ್ರಹ ಆಗಬೇಕು ಅಂದ್ರೆ ಗಣಪತಿಯಲ್ಲಿ ನಾವು ಕೇಳಬೇಕಂತ, ವಿಘ್ನರಾಜನೇ, ಹೇ ವಿಘ್ನಗಳಿಗೆ ಅಧಿಪತಿಯಾಗಿರುವಂತಹ, ವಿಘ್ನವನ್ನ ಪರಿಹಾರ ಮಾಡುವಂತಹ ಹೇ ವಿನಾಯಕ, ದುರ್ವಿಷಯದೊಳು ಮಗ್ನವಾಗಿಹ ಮನವ ಮಹದೋಷಘ್ನನಂಗ್ರಿ ಸರೋಜಯುಗಳದಿ ಭಕ್ತಿಪೂರ್ವಕದಿ. ನಮ್ಮ ಮನಸ್ಸೇನಾಗಿದೆ, ಯಾವಾಗಲೂ ಕೆಟ್ಟ ವಿಷಯಗಳ ಕಡೆ ಗಮನ ಹರಿಸ್ತಾ ಇರ್ತದೆ. ಕೆಟ್ಟ ವಿಷಯವನ್ನೇ ನೋಡ್ತದೆ ಕಣ್ಣು, ಕೆಟ್ಟ ವಿಷಯವನ್ನೇ ಕೇಳ್ತದೆ ಕಿವಿ, ಕೆಟ್ಟ ವಿಷಯದ ವಾಸನೆಯನ್ನ ತೆಗೆದುಕೊಳ್ತದೆ ಮೂಗು, ಕೆಟ್ಟ ಪದಾರ್ಥಗಳ ವಾಸನೆಯನ್ನ ಸ್ವೀಕಾರ ಮಾಡುತ್ತೆ ಮೂಗು, ನಾಲಿಗೆ ಕೆಟ್ಟ ಪದಾರ್ಥಗಳು ರುಚಿ ರುಚಿಯಾಗಿ ತಿನ್ನಬೇಕು ಅಂತ ಅನ್ಸುತ್ತೆ. ದುರ್ವಿಷಯದಲ್ಲಿ ಯಾವಾಗಲೂ ಮಗ್ನವಾಗಿದ್ದಾವೆ ಎಲ್ಲ ಇಂದ್ರಿಯಗಳು. ಅದರಲ್ಲಿ ಪ್ರಧಾನವಾದದ್ದು ಮನಸ್ಸು. ಆ ಇಂದ್ರಿಯವೇ ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಆ ಮನಸ್ಸೇನು ಮಗ್ನವಾಗಿಹ ಮನವ ಮಹದೋಷಗ್ನನಂಗ್ರಿ, ಆ ಭಗವಂತ ಏನಿದ್ದಾನಲ್ಲ, ಆ ಭಗವಂತನ ಅನುಗ್ರಹ ನಮಗೆ ಆಗಬೇಕು ಅಂದ್ರೆ ವಿಶೇಷವಾಗಿ ನೀನು ಅನುಗ್ರಹವನ್ನ ಮಾಡು. ಲಗ್ನವ ಭಕ್ತಿಪೂರ್ವಕದಿಂದ ನಾನು ಕೇಳ್ತಾ ಇದ್ದೇನೆ. ಲಗ್ನವಾಗಲಿ ನಿತ್ಯ ನರಕ ಭಯಾಗ್ನಿಗಳಿಗಾನಂಜೆ ಗುರುವರ ಭಗ್ನಗೈಸೆನ್ನವ ಗುಣಗಳನ್ನು ಪ್ರತಿ ದಿವಸದಲ್ಲಿ. ಗುರುವರ ಅಂತ ಒಂದು ಶಬ್ದ ಇದೆ. ಗುರುವರ ಅಂದ್ರೆ ಯಾರು? ನಮ್ಮೆಲ್ಲ ಗುರುಗಳಿಗೆ ಗುರುಗಳು ಯಾರು? ದೇವತೆಗಳು. ಆ ಎಲ್ಲಾ ದೇವತೆಗಳಿಗೆ ಗುರುಗಳು ಯಾರು? ಜಗದ್ಗುರುಗಳು, ಜೀವೋತ್ತಮರಾಗಿರುವಂತಹ ವಾಯುದೇವರು. ಆ ವಾಯುದೇವರ ಪಾದದಲ್ಲಿ ನಮಗೆ ಭಕ್ತಿ ಬರುವ ಹಾಗೆ ಮಾಡು. ಲಗ್ನವಾಗಲಿ ನಿತ್ಯ ನರಕ ಭಯಾಗ್ನಿಗಳಿಗಾನಂಜೆ. ಯಾವ ನರಕದಕ್ಕೆ ಭಯ, ಅದಕ್ಕೆ ಅಂಜಿ ಹೆದರ್ತಾ ಇದ್ದೀನಿ ನಾನು, ಅವು ಯಾವ ಆಗೋದು ಬೇಡ ನಂಗೆ. ಯಾಕೆ ಅಂದ್ರೆ ಆ ಗುರುವರ, ಗುರುಗಳಲ್ಲಿ ಗುರುವಾಗಿರುವಂತಹ ಜಗದ್ಗುರುಗಳು ಆ ಶ್ರೀಮದಾಚಾರ್ಯರು ವಾಯುದೇವರ ಪಾದದಲ್ಲಿ ನನ್ನ ಅವರ ಪಾದದಲ್ಲಿ ನನ್ನ ಮನಸ್ಸು ಯಾವಾಗ್ಲೂ ನೆನೆ ಇರೋ ಹಾಗೆ ಮಾಡು. ಅಂದ್ರೆ ಒಂದೇ ತಾತ್ಪರ್ಯದಲ್ಲಿ ಹೇಳಬೇಕು ಅಂದ್ರೆ, ನಿನ್ನ ಅನುಗ್ರಹದಿಂದ ಎಲ್ಲ ಪದಾರ್ಥಗಳಲ್ಲಿ, ಕೆಟ್ಟ ಪದಾರ್ಥಗಳಲ್ಲಿ ಇರುವಂತಹ ನನ್ನ ಮನಸ್ಸನ್ನ ಹಿಡಿದು ಎಳೆದು ಭಾರತೀ ರಮಣ ಮುಖ್ಯ ಪ್ರಾಣ ದೇವರೇನಿದ್ದಾರಲ್ಲ ಅವರ ಪಾದದಲ್ಲಿ ನನ್ನ ಮನಸ್ಸನ್ನ ಇಡೋ ಹಾಗೆ ಮಾಡು. ಯಾಕೆ? ಪ್ರಾಣದೇವರಲ್ಲಿ ಭಗವಂತ ಯಾವಾಗ್ಲೂ ಕೂತಿರ್ತಾನೆ. ಪ್ರಾಣದೇವರ ಅನುಗ್ರಹ ಇದ್ರೆ ಮಾತ್ರ ಭಗವಂತ ಅನುಗ್ರಹ ಮಾಡುವಂಥವನು. ಹಾಗಾಗಿ ಆ ರೀತಿಯ ಅನುಗ್ರಹವನ್ನ ಮಾಡು ಅಂತ ಹೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಇನ್ನು ಮೂರನೇ ಪದ್ಯದಲ್ಲಿ ಹೇಳ್ತಾರೆ, ಧನಪ ವಿಶ್ವಕ್ಸೇನ ವೈದ್ಯಾಶ್ವಿನಿಗಳಿಗೆ ಸರಿಯನಿಪ ಷಣ್ಮಖ ನನುಜ ಶೇಷಶತಸ್ಥ ದೇವೋತ್ತಮ ವಿಯದ್ಗಂಗಾ ವಿನುತ ವಿಶ್ವೋಪಾಸಕನೆ ಸನ್ಮನದಿ ವಿಜ್ಞಾಪಿಸುವೆ ಲಕುಮೀ ವನಿತೆಯರಸನ ಭಕ್ತಿ ಜ್ಞಾನವ ಕೊಟ್ಟು ಸಲಹುವುದು. ನೋಡಿ, ಗಣಪತಿಯ ಒಂದು ಸ್ಥಾನವನ್ನ ಹೇಳ್ತಾ ಇದ್ದಾರೆ. ಗಣಪತಿ ಎಲ್ಲಿ ಎಲ್ಲಿ ಬರ್ತಾನೆ, ಕಕ್ಷಾ ತಾರತಮ್ಯ ಅಂತ ಇದೆ. ಬಹಳ ಸುಂದರವಾಗಿ ಶ್ರೀಮದಾಚಾರ್ಯರು ಮಾಡಿಕೊಟ್ಟಿರುವಂಥದ್ದು ಹರಿಕಥಾಮೃತಸಾರದಲ್ಲೂ ಬರುತ್ತೆ. ಕಕ್ಷಾ ತಾರತಮ್ಯ, ಗಣಪತಿ ಎಷ್ಟನೇ ಸ್ಥಾನದಲ್ಲಿದ್ದಾನೆ ಅದನ್ನು ಹೇಳ್ತಾರೆ. ಧನಪ ಅಂದ್ರೆ ಯಾರು? ಕುಬೇರ. ವಿಶ್ವಕ್ಸೇನ ವಾಯುದೇವರ ಪುತ್ರನಾಗಿರುವಂಥವನು. ಆಮೇಲೆ ವೈದ್ಯ ಧನ್ವಂತರಿಗಳಾಗಿರುವಂತಹ ದೇವ ವೈದ್ಯರು ಯಾರೋ ಅಶ್ವಿನಿ ದೇವತೆಗಳಿಗೆ ಸರಿಯನಿಪ ಸಮನಾಗಿರುವಂತಹ ಶೇಷಶತಸ್ಥ ಧನಪ ವಿಶ್ವಕ್ಸೇನ ಗಜಾನನಾದಿ 18ನೇ ಕಕ್ಷದವರು. ಈ ಕಕ್ಷದಲ್ಲಿ ಸೋಮಪಾನಾರ್ಹ ದೇವತೆಗಳು 100 ಮಂದಿ ಇದ್ದಾರೆ, ಉಕ್ತರಾಗಿದ್ದಾರೆ. ಅವರಲ್ಲಿ ಉತ್ತಮ ಕಕ್ಷದವನು. ಈ ಕಕ್ಷದ ಅಲ್ಲಿ ವಿಶೇಷವಾಗಿ ಹೇಳ್ತಾರೆ, ಇಂತಹ ಕಕ್ಷೆಯಲ್ಲಿ ಬರುವಂತಹ ಗಣಪತಿ ಏನಿದ್ದಾನಲ್ಲ ಅವನು ಕಿಂಚಿತ್ ಶಬ್ದ ಅಂದ್ರೆ 1/16ನೇ ಒಂದು ಗುಣ ಅಂತ ಅಂತಾರಲ್ಲ, ಅತ್ಯಲ್ಪ ಉತ್ತಮನಾಗಿರುವಂಥವನು. ಷಣ್ಮುಖನನುಜ ಅಂದ್ರೆ ಯಾರು? ಸುಬ್ರಹ್ಮಣ್ಯ, ಸ್ಕಂದ ಅಂತ ಕರೀತಾರಲ್ಲ, ಆ ಅವನ ಅನುಜನಾಗಿರುವಂಥವನು, ರುದ್ರಪುತ್ರನಾಗಿರುವಂತಹ ಆರು ಮುಖದ ಷಣ್ಮುಖ ಏನಿದ್ದಾನಲ್ಲ ಅವನ ತಮ್ಮನಾಗಿರುವಂಥವನು. ವಿಯದ್ಗಂಗಾ ವಿನುತ, ಭಾಗೀರಥಿ ದೇವಿಯರಿಂದ ವಿಶೇಷವಾಗಿ ನುತಿಸಲ್ಪಡುವಂತಹ ವಿಶ್ವೋಪಾಸಕನೇ. ನಾನೀಗಿನ್ನು ಹೇಳದೆ ಗಣಪತಿಗೆ ಆನೆಯ ಮುಖ ಯಾಕೆ ಅಂತ ಕೇಳಿದ್ರೆ, 19 ಮುಖವುಳ್ಳಂತಹ ವಿಶ್ವರೂಪ ಆ ಭಗವಂತನಿದೆ. ಆ 19 ಮುಖದಲ್ಲಿ ಒಂದು ಮುಖ ಅದು ಆನೆ ಉಳ್ಳಂಥದ್ದು. ಆ ರೂಪವನ್ನ ಚಿಂತನೆ ಮಾಡಿದ್ದಾನೆ ಗಣಪತಿ, ಹಾಗಾಗಿ ಆ ಆನೆಯ ಮುಖ ಬಂದಿರುವಂಥದ್ದು.
ಗಣಪತಿಯಲ್ಲಿ ಕೇಳಬೇಕು ನಾವು. ವಿನುತ ವಿಶ್ವೋಪಾಸಕನೇ ಸನ್ಮನದಿ ವಿಜ್ಞಾಪಿಸುವೆ. ಒಳ್ಳೆಯ ಮನಸ್ಸಿನಿಂದ ನಾನು ನಿನ್ನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಲಕುಮಿ ವನಿತೆಯರಸನ, ಲಕುಮೀಪತಿ ಅಂದ್ರೆ ಲಕ್ಷ್ಮೀಪತಿಯಾಗಿರುವಂತಹ ಭಗವಂತನಲ್ಲಿ ಭಕ್ತಿ ಜ್ಞಾನವ ಕೊಟ್ಟು ಸಲಹುವುದು. ಆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಹೇ ಗಣಪತಿ, ಭಗವಂತನಲ್ಲಿ, ಲಕ್ಷ್ಮೀಪತಿಯಾಗಿರುವಂತಹ ಭಗವಂತನಲ್ಲಿ ನನಗೆ ಭಕ್ತಿ ಜ್ಞಾನ ಬರೋ ಹಾಗೆ ನಿತ್ಯದಲ್ಲಿ ನನಗೆ ಕೊಟ್ಟು ಅನುಗ್ರಹವನ್ನ ಮಾಡು ಅಂತ ಪ್ರಾರ್ಥನೆ ಮಾಡಬೇಕು. ಇನ್ನು ಐದನೇ ಪದ್ಯದಲ್ಲಿ ಹೇಳ್ತಾರೆ, ಚಾರುದೇಶ್ನಾಹ್ವಯ ನೆನೆಸಿ ಅವತಾರ ಮಾಡಿದ ರುಕ್ಮಿಣಿಯಲಿ ಗೌರಿ ಅರಸನ ವರದಿ ಉದ್ಧಟರಾದ ರಾಕ್ಷಸರ ಶೌರ್ಯಾಜ್ಞತಿ ಸಂಹರಿಸಿ ಭೂಭಾರ ವಿಳುಹಿದ ಕರುಣಿತ್ವತ್ಪಾದಾರವಿಂದಕ್ಕೆ ನಮಿಪೆ ಕರುಣಿಪು ದೆಮಗೆ ಸನ್ಮತಿಯ. ವಿದ್ಯೆಗೆ ಅಭಿಮಾನಿ ದೇವತೆ ಗಣಪತಿ. ಒಳ್ಳೆಯ ವಿದ್ಯೆ ನಮಗೆ ಬರಬೇಕು ಅಂದ್ರೆ ಅದು ಗಣಪತಿ ಅನುಗ್ರಹದಿಂದ ಬರುವಂಥದ್ದು. ಈ ಗಣಪತಿ ಇದ್ದಾನಲ್ಲ, ಅವನ ಅವತಾರಗಳನ್ನು ಹೇಳ್ತಾರೆ. ಎಲ್ಲೆಲ್ಲಿ ಅವತಾರ ಮಾಡಿದ್ದಾನೆ ಗಣಪತಿ ಅಂತ ಕೇಳಿದ್ರೆ, ರುಕ್ಮಿಣೀ ದೇವಿಯಲ್ಲಿ ಕೃಷ್ಣ ಪರಮಾತ್ಮ ಮತ್ತು ರುಕ್ಮಿಣೀ ದೇವಿಯಲ್ಲಿ ಚಾರುದೇಶ್ನ ಅನ್ನುವಂತಹ ಒಂದು ರೂಪದಿಂದ ಅವತಾರವನ್ನ ಮಾಡಿದ್ದಾನೆ ಗಣಪತಿ. ಮಾಡಿ ಗೌರಿಯರಸನ ಪಾರ್ವತೀಪತಿಯಾಗಿರುವಂತಹ ರುದ್ರದೇವರ ವರದಿಂದ ಉದ್ಧಟರಾಗಿರುವಂತಹ ಗರ್ವ ಅಹಂಕಾರದಿಂದ ಮೆರೆಯುವಂತಹ ರಾಕ್ಷಸರನ್ನ, ದೈತ್ಯರನ್ನ ಶೌರ್ಯಾಜ್ಞದಿ, ಶೌರ್ಯ ಅಂದ್ರೆ ಯಾರೋ? ಕೃಷ್ಣ ಪರಮಾತ್ಮ, ಅವನ ಆಜ್ಞೆಯಿಂದ ಸಂಹಾರ ಮಾಡಿ ಭೂಭಾರವನ್ನ ಕಡಿಮೆ ಮಾಡಿದ್ದೀಯಾ, ಸಜ್ಜನರಿಗೆ ಅನುಗ್ರಹವನ್ನ ಮಾಡಿದ್ದೀಯಾ. ಅಂತಹ ಹೇ ಗಣಪತಿ, ನಿನಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಕರುಣಿ, ಬಹಳ ಕರುಣಿ. ಕಲಿಯುಗದಲ್ಲಿ ಕಲೋ ದುರ್ಗಾ ವಿನಾಯಕವು ಅಂತ ಒಂದು ಮಾತಿದೆ. ಗಣಪತಿ ಕ್ಷಿಪ್ರಪ್ರಸಾದ, ಶೀಘ್ರವಾಗಿ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗೇ ಇಲ್ಲಿ ಶಬ್ದ ಬಳಸಿದ್ದಾರೆ. ಯಾಕೆ? ವೇದವ್ಯಾಸ ದೇವರ ಅನುಗ್ರಹ ಪಡೆದಂತಹ ವ್ಯಕ್ತಿ ಗಣಪತಿ, ಮಹಾ ಬುದ್ಧಿಶಾಲಿ. ಆ ಕರುಣಿಯಾಗಿರುವಂಥವನು ನೀನು, ನಿನ್ನ ಪಾದಕ್ಕೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಕರುಣಿಪು ನಮಗೆ ಸನ್ಮತಿಯ, ಅಂದ್ರೆ ಒಳ್ಳೆಯ ಮತಿಯನ್ನ ಕೊಡು, ಭಗವಂತನಲ್ಲಿ ನನ್ನ ಮತಿ ಇರೋ ಹಾಗೆ ಮಾಡು ಅಂತ ಪ್ರಾರ್ಥನೆಯನ್ನ ಮಾಡಬೇಕು. ಇನ್ನು ಮುಂದೆ ಹೇಳ್ತಾರೆ, ಶೂರ್ಪಕರ್ಣ ದ್ವಯ ವಿವರ್ಜಿತ ಕಂದರ್ಪಶರ ಉದಿತರ್ಕ ಸನ್ನಿಭ ಸರ್ಪವರ ಕಟಿ ಸೂತ್ರ ವೈಕೃತ ಗಾತ್ರ ಸುಚರಿತ್ರ ಸ್ವರ್ಪಿತಾಂಕುಶ ಪಾಶ ಖಳ ಖರ ಖಳ ದರ್ಪಭಂಜನ ಕರ್ಮ ಸಾಕ್ಷಿಗ ತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ.
ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶೂರ್ಪ ಅಂದ್ರೆ ಸಂಸ್ಕೃತದಲ್ಲಿ ಮೊರ ಕೇಳ್ತಾರಲ್ಲ, ಆ ಮೊರ, ಆ ರೀತಿಯಲ್ಲಿ ಅವನ ಕಿವಿ ಇದೆ, ದೊಡ್ಡದಾಗಿರುವಂಥ ಕಿವಿ. ನಮ್ಮಲ್ಲಿ ಸಾಮಾನ್ಯವಾಗಿ ಹೇಳ್ತಿರ್ತಾರೆ, ಲೋಕದಲ್ಲಿ ಒಂದು ಮಾತಿದೆ, ದೊಡ್ಡ ಕಿವಿ ಇದ್ರೆ ಬಹಳ ಅದೃಷ್ಟವಂತರು, ದಶಾವಾನಿದ್ದಾರೆ ಅಂತಂತಾರೆ ಸಾಮಾನ್ಯವಾಗಿ. ಹಾಗೆ ಅದೃಷ್ಟವನ್ನ ತಂದು ಕೊಡುವಂತಹ ದೇವತೆ ಗಣಪತಿ. ಅದಕ್ಕೆ ಎಲ್ಲ ಕಾರ್ಯಕ್ರಮಗಳಲ್ಲಿ, ಎಲ್ಲಾ ವಿಧಿವಿಧಾನದಲ್ಲಿ ಮೊದಲು ಗಣಪತಿ ಪೂಜೆ ಇದೆ. ಮಹಾಭಾರತದಲ್ಲಂತೂ ವಿಸ್ತಾರವಾಗಿ ಹೇಳ್ತಾರೆ, ಆ ಧರ್ಮರಾಜ ಪೂಜಾ ಮಾಡ್ತಾನೆ ಗಣಪತಿಯ ಪೂಜೆಯನ್ನು, ರಾವಣ ಪೂಜಾ ಮಾಡೋದಿಲ್ಲ, ಸೋತ್ ಹೋಗ್ತಾನೆ. ಇದನ್ನೆಲ್ಲ ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು ತಮ್ಮ ಎಲ್ಲ ಪದ್ಯಗಳಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಜಗನ್ನಾಥ ದಾಸ್ ಹೇಳ್ತಾರೆ, ಶೂರ್ಪಕರ್ಣದ್ವಯ, ಎರಡು ಕಿವಿ ಹೇಗಿದ್ದಾವೆ? ಮರದ ಹಾಗೆ ದೊಡ್ಡದಾಗಿರುವಂತಹ ಕಿವಿ. ಇಷ್ಟೇ ಅಲ್ಲ, ವಿವರ್ಜಿತ, ವಿಶೇಷವಾಕಾರವಾಗಿ ವರ್ಜನೆ ಮಾಡಲ್ಪಟ್ಟಂತಹ ಕಂದರ್ಪ ಮನ್ಮಥ. ಕಂದರ್ಪ ಅಂದ್ರೆ ಯಾರು? ಮನ್ಮಥ. ಶರ ಅಂದ್ರೆ ಬಾಣ. ಆ ಮನ್ಮಥನ ಬಾಣದಿಂದ ಕಾಮೋದ್ರೇಕ ಆಗದೇ ಇರುವಂತಹ ಸ್ವಚ್ಛವಾದ ಶುದ್ಧವಾದ ಮನಸ್ಸು ಗಣಪತಿದು. ಅಷ್ಟು ಆ ಮನೋನಿಗ್ರಹವುಳ್ಳಂಥವ್ರು. ಉದಿತಾರ್ಕ ಸನ್ನಿಭ ಅಂದ್ರೆ ಉದಯಿಸ್ತಾ ಇರುವಂತಹ ಅರ್ಕ ಅಂದ್ರೆ ಸೂರ್ಯ, ಆ ರೀತಿಯಲ್ಲಿ ಕೆಂಪು ವರ್ಣ ಗಣಪತಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ಆ ರೀತಿಯಾಗಿರುವಂತಹ ಕಾಂತಿ ಉಳ್ಳಂಥವನು, ಕೆಂಪು ಬಣ್ಣದ ಕಾಂತಿ. ಸರ್ಪವರ ಕಟಿಸೂತ್ರ, ಸರ್ಪ ಅಂದ್ರೆ ಹಾವು, ಹಾವನ್ನೇ ವಿಕಚ ಅನ್ನುವಂತಹ ಹೆಸರು ಉಳ್ಳಂತಹ ಸರ್ಪವನ್ನ ಉಡುದಾರವಾಗಿ ಉಳ್ಳಂಥವನು, ಅದನ್ನೇ ಹೇಳ್ತಾರೆ ಸರ್ಪವರ ಕಟಿಸೂತ್ರ, ಅದನ್ನೇ ಕಟಿಸೂತ್ರವಾಗಿ ಇಟ್ಕೊಂಡಿದ್ದಾನೆ. ವೈಕೃತ ಗಾತ್ರ ಅಂದ್ರೆ ಮಾನುಷ ಶರೀರ, ಆನೆ ಮುಖ. ಹೆಂಗಿದೆ ನೋಡ್ರಿ, ವಿಶಿಷ್ಟವಾದ ಒಂದು ರೂಪ. ಅಂದ್ರೆ ಸಾಮಾನ್ಯವಾಗಿ ಈ ರೀತಿ ಎಲ್ಲೂ ಇಲ್ಲ, ಅದು ಗಣಪತಿಗೆ ಮಾತ್ರ ಇರುವಂಥದ್ದು. ವೈಕೃತ ಗಾತ್ರ. ಸುಚರಿತ್ರ ಅಂದ್ರೆ ಅಸುರ ಕಾರ್ಯಗಳಿಗೆ ವಿಘ್ನವನ್ನುಂಟು ಮಾಡುವಂಥದ್ದು, ಭಕ್ತರ ಕಾರ್ಯಗಳಿಗೆ, ಭಗವಂತನ ಕಾರ್ಯಗಳಿಗೆ ಅವಿಘ್ನವನ್ನುಂಟು ಮಾಡಿ ಒಳ್ಳೆಯ ಅನುಗ್ರಹ ಮಾಡುವಂಥವನು. ಅಂಕುಶ ಪಾಶ, ಅಂಕುಶ ಮತ್ತು ಪಾಶ ಎರಡನ್ನೂ ತನ್ನ ಕರದಲ್ಲಿ ಹಿಡ್ಕೊಂಡಿದ್ದಾನೆ. ಖಳದರ್ಪ ಭಂಜನ, ಖಳ ಅಂದ್ರೆ ದೈತ್ಯರು, ಅವರನ್ನ ಸಂಹಾರ ಮಾಡುವಂಥವನು. ಕರ್ಮಸಾಕ್ಷಿಗ, ಉಭಯ ಕರ್ಮ ವಿಧವಾದ ಕರ್ಮಗಳೇನಿದ್ದಾವಲ್ಲ ಅದಕ್ಕೆ ಸಾಕ್ಷಿಯಾಗಿ ಮಾಡಿಸುವಂಥವನು ತರ್ಪಕನು ನೀನಾಗಿ ಭಗವದ್ವಿಷಯಕವಾಗಿರುವಂತಹ ಜ್ಞಾನ ಭಕ್ತ್ಯಾದಿಗಳಿಗೆ ವಿಘ್ನ ಬಾರದಂತೆ ಜ್ಞಾನ ಭಕ್ತ್ಯಾದಿಗಳನ್ನ ಕೊಟ್ಟು ಮನೋ ಇಂದ್ರಿಯಕ್ಕೆ ಅನುಗ್ರಹ ಮಾಡುವಂಥವನು, ಸಜ್ಜನರನ್ನ ಪಾಲಿಸುವಂಥವನು. ಅದಕ್ಕೆ ಸಜ್ಜನರ ಪಾಲಿಸಿ ಅಂದ್ರೆ ಅವರ ಕೊನೆಗೇನು ಹೇಳಿದ್ರು? ದರ್ಪಭಂಜನ ಕರ್ಮ ಸಾಕ್ಷಿಗ ತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ. ಸಜ್ಜನರನ್ನ ಯಾವಾಗ್ಲೂ ತೃಪ್ತಿಪಡಿಸುವಂಥವನು, ಸಜ್ಜನರ ಮೇಲೆ ಭಾರೀ ಅನುಗ್ರಹ. ಗೌತಮರ ಕಥೆಯಲ್ಲಿ ನಾವು ಕೇಳ್ತೇವೆ, ಆ ಋಷಿಮುನಿಗಳಿಗೆಲ್ಲ ಬಂದು ಅನುಗ್ರಹವನ್ನ ಮಾಡಿ ನೀವು ಹೋಗಬಹುದು, ಗೋದಾವರಿ ಬರಲಿಕ್ಕೆ ಕಾರಣನಾಗಿರುವಂಥವನು ಗಣಪತಿ. ದಕ್ಷಿಣೇ ತೀರೇ ಗೋದಾವರಿ ಅಂತ ನಾವು ಸಂಕಲ್ಪದಲ್ಲೇ ಹೇಳ್ತೀವಿ. ಅಂತಹ ದಕ್ಷಿಣದ ಭಗೀರಥ ಅನ್ಸ್ಕೊಂಡಿರುವಂತಹ ಗೌತಮರ ಆಶ್ರಮದಲ್ಲಿ ಗಂಗೆ ಹರಿಲಿಕ್ಕೆ ಕಾರಣನೇ ಈ ಗಣಪತಿ. ಅಂತಹ ಆ ಗಣಪತಿಯ ಒಂದು ಅನುಗ್ರಹ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ಆ ಗಣಪತಿಯಲ್ಲಿ ಕೇಳಿಕೊಳ್ಳಬೇಕು. ಇನ್ನು ಮುಂದೆ ಹೇಳ್ತಾರೆ 7ನೇ ಪದ್ಯದಲ್ಲಿ, ಖೇಶ ಪರಮ ಸುಭಕ್ತಿ ಪೂರ್ವಕ ವ್ಯಾಸಕೃತ ಗ್ರಂಥಗಳ ನರಿತು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆಯೋ ಲೋಕದೋಳ್ ಪಾಶಪಾಣಿಯೇ ಪ್ರಾರ್ಥಿಸುವೆ ಎನ್ನುವ ಉಪದೇಶಗಳ ಅದರ್ಥಗಳ ಕರುಣಾ ಸಮುದ್ರ ಕೃಪಾಕಟಾಕ್ಷದಿ ನೋಡು ಪ್ರತಿದಿನದಿ. ನೋಡಿ, ನಾನೀಗಿನ್ನು ಹೇಳದೆ ಅದನ್ನೇ ಅವರು ಶ್ಲೋಕದಲ್ಲಿ ಹೇಳಿಬಿಡ್ತಾರೆ. ಕೇಶ ಪರಮ ಸುಭಕ್ತಿ ಪೂರ್ವಕ. ಕೇಶ ಅಂದ್ರೆ ಆಕಾಶ, ಆ ಆಕಾಶಕ್ಕೆ ಅಭಿಮಾನಿಯಾಗಿರುವಂತಹ ಗಣಪತಿ ಸುಭಕ್ತಿ ಪೂರ್ವಕ, ಭಕ್ತಿಯಿಂದ ವೇದವ್ಯಾಸ ದೇವರಲ್ಲಿ ಪರಮ ಭಕ್ತಿ, ಸರ್ವೋತ್ತಮನಾಗಿರುವಂತಹ ಭಗವಂತನಲ್ಲಿ ಭಕ್ತಿಯನ್ನ ಪರಮ ಭಕ್ತಿಯಿಂದ ವ್ಯಾಸಕೃತ ವೇದವ್ಯಾಸರಿಂದ ರಚನೆಯಾಗಿರುವಂತಹ ಎಲ್ಲ ಗ್ರಂಥಗಳನ್ನ, ಭಾರತಾದಿ ಗ್ರಂಥಗಳನ್ನ ಅರಿತು ಅದರ ಅರ್ಥವನ್ನ ತಿಳಿದುಕೊಂಡು ಪ್ರಯಾಸವಿಲ್ಲದೆ ಗಣಪತಿಯನ್ನ ಕರೆದಿದ್ದಾರೆ. ಇದನ್ನೆಲ್ಲ ಶ್ಲೋಕದಲ್ಲಿ ಹೇಳ್ತಾರೆ. ಗಣಪತಿಯನ್ನ ಕರೆದ್ರಂತೆ ಗ್ರಂಥ ಬರೀಬೇಕು ಅಂತ ಹೇಳಿ. ಆಗ್ಲಿ ಬಂದು ಬರೀತೀನಿ ಅಂದ, ಭಗವಂತನ ಆಜ್ಞೆ ಬಂದು ಬರೀತೀನಿ, ಆದ್ರೆ ಒಂದು ನಿಯಮ ಇದೆ. ಗಣಪತಿ ಹೇಳಿದ್ನಂತೆ, ಏನು? ನೀವು ನಿಲ್ರಿ ಅಂತ ಅನಬಾರದು, ಹಂಗೆ ಹೇಳ್ತಾನೇ ಇರಬೇಕು, ನಿರಂತರವಾಗಿ ನಾನು ಬರೀತೀನಿ ಅಂತ ಗಣಪತಿ ವೇದವ್ಯಾಸ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾನೆ. ಆಗ ಭಗವಂತ ಹೇಳ್ದ, ಹೌದಪ್ಪ ಸಂತೋಷ, ನೀ ಹೇಳ್ದಂಗೆ ಆಗ್ಲಿ, ನಂದೂ ಒಂದು ನಿಯಮ ಇದೆ. ಏನು? ನೀ ಬರೆಯುವಂತಹ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಳದೆ ಮುಂದೆ ಹೋಗೋ ಹಾಗಿಲ್ಲ, ಎಲ್ಲವನ್ನು ಅರ್ಥ ಮಾಡಿಕೊಂಡು ಮುಂದೆ ಹೋಗಬೇಕು. ಅದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ಜಗನ್ನಾಥದಾಸರು. ಅಂದ್ರೆ ವ್ಯಾಸಕೃತ ಗ್ರಂಥಗಳ ನರಿತು, ಬರೇ ಗ್ರಂಥ ಬರೆದಿಲ್ಲ, ಅದನ್ನ ಅರಿತು ಜ್ಞಾನಪೂರ್ವಕವಾಗಿ ಬರೆದಿದ್ದಾರೆ ಗಣಪತಿ.
ವೇದವ್ಯಾಸ ದೇವರ ಅನುಗ್ರಹದಿಂದ. ಅದನ್ನ ಹೆಂಗ್ ಬರ್ದಾನೆ? ಪ್ರಯಾಸವಿಲ್ಲದೆ. ಯಾಕೆ? ಭಗವಂತನ ಅನುಗ್ರಹದ ಬಲ. ಭಗವಂತ ಅನುಗ್ರಹ ಮಾಡಿದ್ರೆ ಏನಾಗ್ಲಿಕ್ಕೆ ಸಾಧ್ಯ? ಅದು ಗಣಪತಿಯಿಂದ ನಾವು ತಿಳಿಬಹುದು. ಬರೆದು ಅದನ್ನ ಬರೆಯೋದಷ್ಟೇ ಅಲ್ಲ, ವಿಸ್ತರಿಸಿದೆಯೋ ಲೋಕದೋಳ್. ಆಕಾಶಕ ತತ್ವಕ್ಕೆ ಅಭಿಮಾನಿ ದೇವತೆನೇ ಗಣಪತಿ. ನಾನೀಗ ಮಾತಾಡ್ತಾ ಇದ್ದೇನೆ ಆಕಾಶದಲ್ಲಿ, ನೀವು ಕೇಳಿಸ್ಕೊಂತಾ ಇದ್ದೀರಿ, ಎಲ್ಲವೂ ಆಕಾಶ. ಆಕಾಶದಲ್ಲಿ ಶಬ್ದ ಮುಖಾಂತರವಾಗಿ ಬರುವಂಥದ್ದು. ಆ ಶಬ್ದಕ್ಕೆ, ಆಕಾಶಕ್ಕೆ ಅಭಿಮಾನಿ ದೇವತೆ ಗಣಪತಿ. ಹಾಗಾಗಿ ನಾ ಹೇಳಿದ್ ನಿಮಗೆ ಕೇಳಿಸ್ತಾ ಇದೆ. ನೀವು ಮಾತಾಡಿದ್ರೆ ನನಗೆ ಕೇಳಿಸ್ತದೆ, ಯಾರು ಮಾತಾಡಿದ್ರು ನಮಗೆ ಕೇಳಿಸ್ಲಿಕ್ಕೆ ಸಾಧ್ಯ ಆಗಿರೋದೇ ಗಣಪತಿಯಿಂದ. ಅದು ಭಗವಂತನ ಅನುಗ್ರಹದಿಂದ. ಗ್ರಂಥ ಮುಖಾಂತರವಾಗಿ ಹೇಳದ, ವಿಸ್ತಾರ ಮಾಡಿ ಹೇಳದ ಎಲ್ಲ ಕಡೆ. ಪಾಶಪಾಣಿಯೇ, ಅಂಕುಶ ಪಾಶವನ್ನು ಹಿಡಿದಿರುವಂತಹ ಗಣಪತಿ, ನಿನ್ನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದರ ಅರ್ಥಗಳನ್ನ ನೀ ತಿಳ್ಕೊಂಡಿದ್ದೀಯಲ್ಲಪ್ಪ, ಆ ಅರ್ಥಗಳು ನನಗೇ ಸಿಗೋ ಹಾಗೆ ಮಾಡು, ಗುರುಗಳ ಮುಖಾಂತರವಾಗಿ ನನಗೆ ಸಿಗೋ ಹಾಗೆ ಮಾಡು. ಅದಕ್ಕೆ ನಿನ್ನನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪಾಶಪಾಣಿಯ ಪ್ರಾರ್ಥಿಸುವೆ, ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಉಪದೇಶಿಸು ಅದರ ಅರ್ಥಗಳನ್ನು ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡು ಪ್ರತಿದಿನದಿ ಅಂತ ಹೇಳಿ ಆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಇವತ್ತು 7 ಪದ್ಯವನ್ನು ನೋಡಿದ್ದೇವೆ. ನಾಳೆ ಮುಂದಿನ ಪದ್ಯಗಳನ್ನು ನೋಡ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ.